ಕೊರಟಗೆರೆ ಪಟ್ಟಣ ವ್ಯಾಪ್ತಿಯಲ್ಲಿ ಬರುವಂಥ ಗಂಗಾಧರೇಶ್ವರ ದೇವಸ್ಥಾನದ ಹತ್ತಿರ ಇರ್ತಕ್ಕಂಥ ಗಂಗಾಧರೇಶ್ವರ ಕೆರೆ ಎಂದೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಕೆರೆಯಲ್ಲಿ ಏನು ವಾಲ್ ಇತ್ತು, ಆ ಒಂದು ವಾಲಿನ ತಡೆಗೋಡೆಯಲ್ಲಿ ನೀರು ಲೀಕೇಜ್ ಆಗ್ತಾ ಇದೆ. ಅದರಿಂದ ಈಗ ನಾವು ನಮ್ಮ ಪೊಲೀಸ್ ಇನ್ಸ್ಪೆಕ್ಟ್ರು ಮತ್ತು ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿಯವರೆಲ್ಲ ಭೇಟಿ ಮಾಡಿದ್ದೀವಿ ಹಾಗೂ ಸ್ಥಳೀಯರು ಕೂಡ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಅದನ್ನು ತಡೆಯೋದಕ್ಕೋಸ್ಕರ ಈಗ ಸ್ಯಾಂಡ್ ಬ್ಯಾಗ್ಗಳನ್ನು ಅಳವಡಿಸಿ ಮುನ್ನೆಚ್ಚರಿಕಾ ಕ್ರಮವಾಗಿ ಅಗತ್ಯ ಕ್ರಮವನ್ನು ಕ್ರಮವಹಿಸ್ತೀವಿ.
ತಮ್ಮ ಗಮನಕ್ಕೆ ಬಂದಿದ್ದು ಯಾವಾಗ, ಏನಾಯ್ತು ಸರ್?
ಈಗ ಮೊನ್ನೆ ಒಂದು 2 ದಿನದ ಹಿಂದೆ ಗಮನಕ್ಕೆ ಬಂದಿತ್ತು. ಅದನ್ನು ಪರಿಶೀಲನೆ ಮಾಡೋಕ್ಕೆ ಹೇಳಿದ್ದೆ. ಬಟ್ ಕಾರಣಾಂತರಗಳಿಂದ ಅದು ಯಾರಿಗೆ ಯಾವ ಇಲಾಖೆಗೆ ಸೇರುತ್ತಾ ಅಂತೇಳಿ ಒಂದು ಗೊಂದಲ ಇರೋದ್ರಿಂದ ಅದು ವಿಳಂಬ ಆಗಿದೆ. ಈಗ ಆದ್ದರಿಂದ ಇಷ್ಟೊತ್ತಲ್ಲಾದರೂ ಕೂಡ ಈಗ ಪರಿಶೀಲನೆ ಮಾಡಿ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕ್ರಮವಹಿಸ್ತೀವಿ.